ಗಿಡಮೂಲಿಕೆ ಐಟಮ್ಸು ನಮ್ಮ ಹತ್ರ ಎಲ್ಲ ಸಿಗುತ್ತೆ. ನಮ್ಮ ತಾತ ಅಜ್ಜಿ ಎಲ್ಲ ನಡೆಸ್ತಾಯಿದ್ರು ಅವಾಗ. ತುಂಬ ಹಳೆಯ ಅಂಗಡಿ, 3 ಜನ್ರೇಷನ್ ನಡೀತಾ ಇರೋದು ಅಂಗಡಿ ಇದು ಇವಾಗ. ಗಿಡಮೂಲಿಕೆ ಐಟಮ್ಸ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ. ಅರಿಶಿನ ಅಷ್ಟೇ, ಪ್ಯೂರ್ ಅರಿಶಿನ, ಮೈಗಚ್ಚೋ ಅರಿಶಿನ ಮದುವೆಗೆ. ಗಿಡಮೂಲಿಕೆ ಅಂದರೆ ಬಜೆ, ಜಾಕಾಯಿ, ಹತ್ತಿ ಮಧುರ ಬೇರು, ಮುಲೇಟಿ, ಆ ಥರವೆಲ್ಲ ಗಂಧಿ ಐಟಮ್ ಎಲ್ಲ ಸಿಗುತ್ತೆ.
Granthige ಅಂಗಡಿಗೆ ಯಾಕೆ ಬರ್ಬೇಕು ಸರ್ ಐಟಮ್ಸ್ ತಗೊಳಕ್ಕೆ?
ಕೆಲವು ಐಟಮ್ ಸಿಕ್ಕಿಲ್ದಿದ್ದ ಐಟಮ್ ಎಲ್ಲ ನಮ್ಮ ಹತ್ರ ಇರುತ್ತೆ. ಹಳೆ ಅಂಗಡಿ ಅಂದಮೇಲೆ ಎಲ್ಲ ಇಕ್ಕಿರ್ತೀವಿ ಅದು ಐಟಮ್ಸ್ ಎಲ್ಲ, ಹಳೆ ಐಟಮ್ಸ್ ಎಲ್ಲ.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಮ್ಯಾಮ್, ನಾವು ಇವಾಗ ನಡೆಸ್ತಾ ಇರೋದು ನಮ್ಮ ಮೊದಲಿಂದ 80 ಇಯರ್ಸ್ ಅಂಗಡಿ, ಓಲ್ಡ್ ಅಂಗಡಿ.
ಎಷ್ಟು ಗಿಡಮೂಲಿಕೆಗಳಿದೆ ಸರ್ ಟೋಟಲ್?
ಸರ್ 108 ಗಿಡಮೂಲಿಕೆ ಇದೆ. ಜನಗಳು ಗೊತ್ತಿಲ್ಲದಂಥದ್ದೇ ಇದೆಲ್ಲ, ಮಾಮೂಲಿ ಎಲ್ಲ ಗೊತ್ತಿರೋರಂಥದ್ದೇ. ಇನ್ನೂ ಬೇರೆ ಬೇರೆ ಐಟಮ್ಸ್ ಎಲ್ಲ ಇದ್ದಾವೆ. 108 ಐಟಮ್, 108 ಸರ್.
ಅದನ್ನ ಏನು ಯೂಸ್ ಮಾಡ್ತಾರೆ? ಏನು ಯೂಸ್ ಮಾಡ್ತಾರೆ?
ಅದೇ ಅದೊಂದು ಕೆಮ್ಮಿಗೆ, ಕಫಗೆ, ಪ್ಲಸ್ ಆಮೇಲೆ ಕೊಬ್ಬರಿ ಎಣ್ಣೆಗೆ ಹಾಕೋಕ್ಕೆ ಅದು ಸುರುಳಿ ಪಟ್ಟೆ ಅಂತ ಬರುತ್ತೆ, ಅದೆಲ್ಲ ಕೆಲವು ಕಡೆ ಸಿಗೋಲ್ಲ, ನಮ್ಮ ಹತ್ರ ಸಿಗುತ್ತೆ. ಆಮೇಲೆ ನೆಲೆನಲ್ಲಿ ಅಂತ ಸಿಗುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ಪೌಡರ್, ನೀರಲ್ಲಿ ಹಾಕೊಂಡು ಕುಡಿಯೋದಷ್ಟೇ, ಇಮ್ಯುನಿಟಿ ಬೂಸ್ಟ್ ಬರುತ್ತೆ.
ತೋರಿಸ್ಬೋದಾ?
ಇದು ಸಿಕ್ಸಾ ಮೆಲ್ವೆಟ್ ಅಂತ, ಇದು ಎಲ್ಲರಿಗೂ ಹಚ್ತಾರೆ ಮಕ್ಕಳಿಗೆ, ಮೆಚೋರ್ಡ್ ಆದಮೇಲೆ ಹಚ್ತಾರೆ, ಮೈಗೆ ಹಚ್ತಾರೆ ಅಷ್ಟು ಇದು.
ನೀವು Granthige ಅಂಗಡಿ ಮಾಡಕ್ಕೆ ಏನಾದ್ರು ಕಾರಣ ಆ ಥರ ಏನಾದ್ರು ಇದೆಯಾ? ಯಾಕೆ ರೀಸನ್ ಇದೇ ಮಾಡ್ಬೇಕು ಅನ್ನೋದು?
ಇಲ್ಲ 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 ಇಲ್ಲ, ನಮ್ಮ ತಾತ ಅಜ್ಜಿ ನಡ್ಸ್ಕೊಂಡು ಬರ್ತಾಯಿದ್ರು, ನಮ್ಮ ತಂದೆ ತಾಯಿ ನಡೆಸಿದ್ರು, ತಿರ್ಗಿ ನಾವು ಹಿಂಗೆ ಜನ್ರೇಷನ್ ರೆಡಿ ಮಾಡ್ಕೊಂಡು ಬರ್ತಾಯಿದ್ದೀವಿ.
Granthige ಅಂಗಡಿ ಲಾಭನ ನಷ್ಟನ?
ಲಾಭನೂ ಇದೆ, ಇದು ಇದೆ. ಐಟಮ್ಸ್ ಏನೋ ಹೋಯ್ತಂದರೆ ತಿರ್ಗಾ ರೀಪ್ಲೈ ಇದು ಮಾಡ್ತೀವಿ ನಾವು. ನಡೆಸ್ತಾ ಇರ್ತೀವಿ, ಹಳೆ ಅಂಗಡಿ ಅಂತ ಬಿಡಬಾರ್ದು ಅಂತ ನಡೆಸ್ತಾ ಇರೋದಷ್ಟೇ.
ಜಾಸ್ತಿ ವ್ಯಾಪಾರ ಯಾವಾಗ ಆಗುತ್ತೆ?
ಹಬ್ಬದ ಟೈಮ್ಗಳಲ್ಲಾಗುತ್ತೆ, ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ ಹಬ್ಬ,
ಈ ಐಟಮ್ಸ್ ಎಲ್ಲ ಎಲ್ಲಿಂದ ತರಿಸ್ತೀರಾ ಸರ್?
ಇದೆಲ್ಲ ಚೆನ್ನೈಯಿಂದ.
ಚೆನ್ನೈ. ಅಪ್ರಾಕ್ಸಿಮೇಟ್ ಜನ ಈಗ ಯಾರಾದ್ರೂ ನಿಮ್ ತರನೇ Granthige ಅಂಗಡಿ ಮಾಡಬೇಕು ಅನ್ಕೊಂತಾ ಇರ್ತಾರೆ ಹೊಸ ಜನ್ರೇಷನ್, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಹೊಸ್ದಾಗಿ ಇದ್ದವ್ರಿಗೆ ಗೊತ್ತಾಗಲ್ಲ ಮೇಡಮ್, ಅದೆಲ್ಲ ಒಂದೊಂದು ಒಂದು ತಿಂಗಳು 2 ತಿಂಗಳು 3 ತಿಂಗಳು ಇರುತ್ತೆ ಐಟಮ್ಸ್ ಅಷ್ಟೇ. ಹುಳ ಬಿದ್ದರೆ ತಿರ್ಗಿ ಹೋಗ್ಬಿಡುತ್ತೆ. ಅದು ಹೊಸ್ದಾಗಿ ನಡ್ಸೋಕೆ ಕಷ್ಟನೇ, ಅದೆಲ್ಲ ಗೊತ್ತಾಗಲ್ಲ, ಮರ್ತೋಗ್ಬಿಡ್ತೀವಿ, ನಾವೇ ಮರ್ತೋಗ್ಬಿಡ್ತೀವಿ ಇಷ್ಟು ವರ್ಷ ಆದ್ರೂ ಒಂದೊಂದು ಐಟಮ್ ಹೆಸರು.
ಮಾಡ್ಬೋದಾ? ಈಗ ಶುರು ಮಾಡ್ಬೇಕು ಅನ್ನೋರ್ಗೆ ಏನ್ ಹೇಳ್ತೀರಾ?
ಮಾಡ್ಬೋದು,
ಅಂದ್ರೆ ಇವಾಗ ಹೊಸದಾಗಿ ಶುರು ಮಾಡೋರ್ಗೆ ಲಾಭ ಮಾಡ್ಬೋದು ಅಂತ ಅನ್ಕೊಂಡ್ ಮಾಡೋರ್ಗೆ.
ಇಲ್ಲ ಲಾಭ ಆಗಲ್ಲ, ಲಾಭ ಆಗಲ್ಲ, ಅದು ಸುಳ್ಳು. ಅದು ಲಾಭ ಆಗಲ್ಲ. ಒಂದು 6 ತಿಂಗಳು 7 ತಿಂಗಳು ಒಂದು ವರ್ಷ ಕಷ್ಟ ಬೀಳ್ಬೇಕದು, ಇಲ್ಲಾಂದ್ರೆ ಗೊತ್ತಾಗಲ್ಲ ನಮಗೆ. ಮಾಮೂಲಿ ಎಲ್ಲ ಐಟಮು ಈ Granthige ಐಟಮಲ್ಲಿ ಎಲ್ಲ ಹುಡ್ಕೊಂಬರೋಂಥ ಐಟಮ್ಸೇ ಇರೋದು ನಮ್ಮ ಹತ್ರ. ಮೈನ್ ಮೈನ್ ಐಟಮ್ಸೇ Granthige ಐಟಮ್ ಸಿಕ್ಕೋದು ನಾವು. ಕೆಲವು ಅಂಗಡಿ ಸಣ್ಣ ಪುಟ್ಟ ಅಂಗಡಿ ಸಿಕ್ಬಿಡ್ತವೆ, ಬೇರೆ ಸಿಕ್ಕಿಲ್ದಿದ್ದ ಐಟಮ್ ನಮ್ಮ ಹತ್ರ ತೊಗೊಂಡೋಗ್ತವೆ ಬಂದು.
ಈಗೆಲ್ಲ ಆನ್ಲೈನ್ ಅದು ಇದೆಲ್ಲ ಜಾಸ್ತಿ ಆಗಿದೆ.
ಆನ್ಲೈನಲ್ಲಿ ಸಿಕ್ಕಿಲ್ದಿರೋ ಐಟಮ್ ಎಲ್ಲ ನಮ್ಮ ಹತ್ರ ಇರುತ್ತೆ.
ಹಂಗಾಗಿ ನಿಮ್ ವ್ಯಾಪಾರಕ್ಕೆ ಏನಾದ್ರು ಅಂದ್ರೆ ಅಂಗಡಿಗೆ ಹುಡ್ಕೊಂಬರೋರು ಕಡಿಮೆ, ಆನ್ಲೈನಲ್ಲಿ ಹುಡುಕ್ತಾರೆ, ಬುಕ್ ಮಾಡ್ಬಿಡ್ತಾರೆ. ಹಂಗಿರುವಾಗ ನಿಮ್ಮ ಇದು ವ್ಯಾಪಾರ ಹೆಂಗಿದೆ ಏನು?
ನಮ್ಮ ವ್ಯಾಪಾರ ನಡೀತಾ ಇದೆ ಮೇಡಮ್. ಹಳೆ ಕಸ್ಟಮರ್ಸ್ ಎಲ್ಲ ಬರ್ತಾರೆ. ನಮ್ಗೆ ಮಾಮೂಲಿ ಅಂಥ ಐಟಮೇ ಬೇಕು ಅಂತಲೇ ಹುಡ್ಕೊಂಡು ಸೆಲೆಕ್ಟೆಡ್ ಐಟಮೇ ನಮ್ಮ ಹತ್ರ ಇರೋದು. ಆ ಥರ ಮಾಮೂಲಿ ನಾರ್ಮಲ್ ಅವೆಲ್ಲ ಇಕ್ಕಲ್ಲ. ನೋಡಿ, ಈ ಅರಿಶಿನ ಇದು ಮೈಗಚ್ಚ ಅರಿಶಿನ, ಇದು ತುಂಬ ಫೈನ್ ಅರಿಶಿನ. ಸ್ಕಿನ್ ಅಲರ್ಜಿ ಆಗಲ್ಲ, ಸ್ಕಿನ್ ಅಲರ್ಜಿನೇ ಆಗಲ್ಲ ಒಂಚೂರು. ನಾವೇ ಮಾಡಿಸೋದು. ಫೈನ್ ಅರಿಶಿನ ಇದು.
ಹೆಂಗ್ ಮಾಡಿಸ್ತೀರಾ ಅದನ್ನ?
ಇದಕ್ಕೆ ಕಚೋರ, ಸ್ಯಾಂಡಲ್ ಪೌಡ್ರು, ಉಂಡೆ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡಿಸ್ತೀವಿ,
ನೀವೇ ರೆಡಿ ಮಾಡಿ?
ನಾವೇ ರೆಡಿ ಮಾಡಿಸೋದು. ಒಂಚೂರು ಕಂಪ್ಲೇಂಟ್ ಬರೋಲ್ಲ ನೋಡಿ. ಹಚ್ಚಿರೂ ತಿರ್ಗಾ ಬೇಡ ಅಂದರೆ ಕಡಲೆ ಹಿಟ್ಟು ತೊಗೊಂಡು ಸುಮ್ಮನೆ ಹಿಂಗೆ ಅಂದರೆ ಸಾಕು, ಎಲ್ಲ ಬಂದ್ಬಿಡುತ್ತೆ.
ಏನೇನು ಬೆನಿಫಿಟ್ಸ್ ಇದೆ ಅದು?
ಇದು ಕುಬೇರ ಕುಂಕುಮ ಅಂತ ತುಂಬ ಇದು ಒಳ್ಳೆಯದು. ಇದು ನಿಮಗೆ ಶುಕ್ರವಾರ ಪೂಜೆ ಮಾಡಿಬಿಟ್ಟು ಇಟ್ಕೊಳೋದು. ತಾಳಂಪೂವಲ್ಲಿ ಮಾಡಿಸಿರೋದು ಇದು ಕುಬೇರ ಕುಂಕುಮ.
ಏನ್ ಬೆನಿಫಿಟ್ಸ್ ಇದೆ ಸರ್ ಅದು?
ದೃಷ್ಟಿ ಆಗಲ್ಲ, ಒಳ್ಳೆಯದು ಅಂತ ಇಕ್ಕೊಂತಾರೆ. ಅವಾಗಿಂದ ಇಕ್ಕೊಂಬರ್ತಾ ಇದ್ದಾರೆ, ದೃಷ್ಟಿ ಆಗಲ್ಲ, ಲಕ್ಷ್ಮಿ ಇದಾಗುತ್ತೆ ಅಂದ್ಬಿಟ್ಟು ಇಕ್ಕೊಂಬರ್ತಾರೆ ಲಕ್ಷ್ಮಿ ಹೊಲ್ಸೋಕ್ಕೆ.
ಸರ್, ಕುಂಕುಮದಲ್ಲಿ ಎಷ್ಟು ಡಿಫ್ರೆನ್ಸಸ್ ಇದಾವೆ ಸರ್?
ಕುಂಕುಮದಲ್ಲಿ 3 ಕಲರ್ ಒರಿಜಿನಲ್ ಕುಂಕುಮ ಬರುತ್ತೆ. ಅರ್ಶಿನ ಮಾಡಿ ರೆಡ್ಡು, ಮೆರೂನು, ಗ್ರೀನು.
ತುಂಬಾ ನಿಮ್ಗೆ ಸೇಲ್ ಆಗೋ ಇದು ಯಾವುದು ಕುಂಕುಮ?
ಅರ್ಶಿನದಲ್ಲಿ ಮಾಡಿರೋ ಕುಂಕುಮನೇ ನಮ್ಮ ಹತ್ರ ಫೈನ್ ಓಡೋದು ಜಾಸ್ತಿ. ಇಲ್ಲಿಂದ ಅಲ್ಲ, ಎಲ್ಲ ಕಡೆಯಿಂದ ಉಡ್ಕೊಂಬರ್ತಾರೆ ನಮಗೆ ಐಟಮ್ ಅದು.
ತೋರಿಸ್ತೀರಾ ಯಾವ್ದೊಂದು ತೋರಿಸ್.
ನೋಡಿ, ಇದು ಪ್ಯೂರ್ ಅರ್ಶಿನದಲ್ಲಿ ಮಾಡಿರೋ ಕುಂಕುಮ. ಇದು ಕ್ಲೀನಾಗಿ ಇಕ್ಕಿದ ತಕ್ಷಣ ಕುತ್ಕೊಳ್ಳುತ್ತೆ. ಡ್ರೈ ಕುಂಕುಮ ಬರುತ್ತೆ, ಫೋಟೋ ಇಕ್ಕೋದು. ಇದು ಹಣೆಗೆ ಮಾತ್ರ ಇಕ್ಕೋದು, ಹೆಣ್ಮಕ್ಳು ಹಣೆ ಇಕ್ಕಿದ್ರು ಸ್ಕಿನ್ ಅಲರ್ಜಿ ಆಗಬಾರ್ದು ಅಂತ ಈ ಥರ ಮಾಡಿರೋದು. ಕ್ಲೀನಾಗಿ ಕುತ್ಕೊಳ್ಳುತ್ತೆ ಈ ಕುಂಕುಮ.
ಕುಂಕುಮ ಒರಿಜಿನಲ್ ಅಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ?
ತೋರಿಸ್ತೀನಿ ಅದನ್ನು. ಪೇಪರ್ ಕೊಡಿ, ವೈಟ್ ಪೇಪರು.
ಇದೇನಿಲ್ಲ ನೋಡಿ, ಹಿಂಗೆ ತಗೊಂಬಿಟ್ಟು
ಸ್ವಲ್ಪ ಹಿಂದೆ ಸರ್.
ಚೂರಿಂದ
ಹಿಂಗೆ ಪೇಪರ್ ಉಜ್ಜಿದ ತಕ್ಷಣವೇ ಎಲ್ಲೋ ಬರುತ್ತೆ. ಆವಾಗ ಪ್ಯೂರ್ ಅರ್ಶಿನ ಅಂತ ಗೊತ್ತಾಗುತ್ತೆ. ಕುಂಕುಮನೂ ಅಷ್ಟೇ, ಅರ್ಶಿಣದಲ್ಲಿ ಮಾಡಿರೋದು.
ಪ್ಯೂರ್ ಅಲ್ಲ ಅನ್ನೋದು.
ಪ್ಯೂರ್ ಅಲ್ಲ ಅಂದರೆ ನೀವು ಉಜ್ಜಿದ ತಕ್ಷಣ ಈ ಅರ್ಶಿನ ಬರಲ್ಲ. ಇದು ಹಿಂಗೆ ಉಜ್ಜಿದ ತಕ್ಷಣ ಕುಂಕುಮ ತಗೊಂಡು ಹಿಂಗೆ ಬರಬೇಕು, ಆವಾಗ ಪ್ಯೂರು. ಇಲ್ಲಾಂದರೆ ಬರಲಿಲ್ಲ ಅಂದರೆ ಪ್ಯೂರ್ ಅಲ್ಲ ಅದು. ಕೆಲವರು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸುಮ್ಮನೆ ಅರ್ಶಿನ ಮಿಕ್ಸ್ ಮಾಡಿಬಿಡ್ತಾರೆ, ಆ ಥರ ಬರಲ್ಲ, ಇದು ಪ್ಯೂರ್ ಬರುತ್ತೆ. ಸರ್, ಇದು ಲಾವಂಚ ಬೇರ್ ಅಂದ್ಬಿಟ್ಟು ಪ್ಯೂರ್ ಆದರೆ ಸ್ಮೆಲ್ ಬರುತ್ತೆ. ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಕುದಿಸ್ಬಿಟ್ಟು ಬೆಳಿಗ್ಗೆ ಹೊತ್ತು ಕುಡಿದ್ರೆ ತುಂಬ ಒಳ್ಳೆಯದು. ಇದು ಲಾವಂಚ ಬೇರ್ ಅನ್ನೋದು. ಇದು ಜೋಡಿ ಮುಳ್ಳು ಅಂತ ಗರುಡಸಖಿ ಅಂತಾರೆ ಇದಕ್ಕೆ. ಇದು ತುಂಬ ಒಳ್ಳೆಯದು ದೃಷ್ಟಿ ತೆಗೆಯೋದಕ್ಕೆ. ಪ್ಲಸ್ ಇದು 11 ಪೀಸ್ ಮನೆ ಮೇಲೆ ಕಟ್ಟಿದ್ರೆ ತುಂಬ ಒಳ್ಳೆಯದು, ಬಾಗ್ಲ ಹತ್ರ ದೃಷ್ಟಿ ಪರಿಹಾರಕ್ಕೆಲ್ಲ ಒಳ್ಳೆಯದಿದು. ಇದೊಂದು. ಇದು ನೋಡಿ ಗೋಮತಿ ಚಕ್ರ, ಗೋಮತಿ ಚಕ್ರ ಲಕ್ಷ್ಮೀದು, ಕಮಲಾಕ್ಷಿ ಬೀಜ, ಗುಬ್ಬಿ ಶಂಕು, ಇದೆಲ್ಲ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡೋದು. ಅದೇ ವರಮಹಾಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಚೆನ್ನಾಗಿ ಓಡುತ್ತೆ ಇದು. ಇದು ಲಕ್ಷ್ಮಿ ಮುಂದೆ ಇಕ್ತಾರೆ, ಚೊಂಬೊಳಗಡೆ ಹಾಕ್ತಾರೆ ಇದನ್ನ. ಇದು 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 ಆಮೇಲೆ ಇದೆಲ್ಲ ಐಟಮ್ಸ್ ಎಲ್ಲ ಲಕ್ಷ್ಮಿ ಕಳಸದೊಳಗಡೆ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೇದು ಅಂದ್ಬಿಟ್ಟು ಪೂಜೆ ಮಾಡ್ತಾರೆ ಇದು.
ನಮ್ಮಲ್ಲಿ ಬಾಗಿನ ಸೆಟ್ಸ್ ಸಿಗುತ್ತೆ. ಬಾಗಿನ ಸೆಟ್ಸ್ ಅಂದರೆ ಇನ್ಕ್ಲೂಡ್ಸ್ ಬ್ಯಾಂಗಲ್ಸ್ ಸೆಟ್ಸ್ ಸಿಗುತ್ತೆ. ಆಮೇಲೆ ಇದು ಮಡ್ಲಕ್ಕಿದು ಫುಲ್ ಪ್ಯಾಕ್ ಬರುತ್ತೆ. We keep it ready, including ಇದರಲ್ಲಿ ನಿಮಗೆ 9 ಥರ ಧಾನ್ಯ, ಬೆಲ್ಲ ಮತ್ತು ಕೊಬ್ಬರಿ ಸೇರಿ ಬರುತ್ತೆ. ಆಮೇಲೆ ಒಂದು ಇದು ಮರದ ಡಿಸೈನ್. ಇದರಲ್ಲಿ ನಿಮಗೆ ಮರದಲ್ಲಿ ಪ್ಲೇನು ಇದೆ, ಗೌರಿದು ಇದೆ. ಕೆಲವರು ಮ್ಯಾರೇಜಸ್ಗೆ ಬೇಕಂದರೆ they go for designer, ಹಾಗಾಗಿ ಡಿಸೈನರು ಇಟ್ಟಿರ್ತೀವಿ, ಪ್ಲೇನು ಇದೆ. ಸೊ ಇದು ಕಂಪ್ಲೀಟ್ ಮಡ್ಲಕ್ಕಿ ಸೆಟ್ಟು ಪ್ಯಾಕೇಜು. ಅದು ಬಿಟ್ಟರೆ ನಮ್ಮ ಹತ್ರ ಮ್ಯಾರೇಜಸ್ಗೆ ಅಂತ ಹೇಳಿ ಬಾಸಿಂಗ ಇರುತ್ತೆ, ಬಾಸಿಂಗ ಐಟಮ್ಸ್ ಇರುತ್ತೆ. ಆಮೇಲೆ ಕಾಶಿಯಾತ್ರೆ ಸೆಟ್ಸ್ ಇರುತ್ತೆ, ಕಲರ್ ಹಕ್ಕಿದು ಜರಡಿ ಇರುತ್ತೆ. We include all A to Z item for marriages also.
ನನ್ನ ಹೆಸರು ವಿ ಮಂಜುನಾಥ್ ಅಂದ್ಬಿಟ್ಟು, Malleshwaram 8th cross Sampige road, ಕುಂಕುಮ ಅಂಗಡಿ, ಧನಲಕ್ಷ್ಮಿ ಕುಂಕುಮ ಸ್ಟೋರ್ಸ್.